ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಷಿಗಿರಿ. ಕೃಷ್ಣಾ ಬಿ'ಸ್ಕೀಂ ಪೈಪ್ಲೈನ್ ಒಡೆದು ಅಪಾರ ಪ್ರಮಾಣದ ನೀರು ಪೋಲು. ಕೃಷ್ಣಾ ಬಿ ಸ್ಕೀಮ್ನ ಕೆರೆ ತುಂಬಿಸೋ ಯೋಜನೆಯಡಿ ಅಳವಡಿಸಿರುವ ಮುಖ್ಯ ಪೈಪ್ಲೈನ್ ಭಾನುವಾರ ಒಡೆದು ಅಪಾರ ಪ್ರಮಾಣದ ನೀರು ಪೋಲಾಗಿದೆ. kushtagi ತಾಲೂಕಿನ ಮುದುಡ್ಗಿ ಹಾಗೂ ದೇವಲಾಪುರ ಗ್ರಾಮದ ಬಳಿ ಹಾದು ಹೋಗಿರುವ ಕೃಷ್ಣಾ ಬಿ'ಸ್ಕೀಂ ಯೋಜನೆಯ ನೀರಿನ ಪೈಪ್ಲೈನ್ ಇದಾಗಿದೆ. ಭಾರೀ ಪ್ರಮಾಣದ ನೀರು ಬೃಹದಾಕಾರವಾಗಿ ನೀರು ಮೇಲಕ್ಕೆ ಚಿಮ್ಮುತ್ತಿದೆ. ಇದರಿಂದ ಅಕ್ಕಪಕ್ಕದ ಜಮೀನಿನ ಫಲವತ್ತಾದ ಮಣ್ಣು ಕೊಚ್ಚಿಕೊಂಡು ಹೋಗುತ್ತಿದ್ದು ರೈತರ ಆತಂಕಕ್ಕೆ ಕಾರಣವಾಗಿದೆ. ಕೃಷ್ಣಾ ಜಲಭಾಗ್ಯ ನಿಗಮದ ಅಧಿಕಾರಿಗಳು ಕೂಡಲೇ ಎಚ್ಚೆತ್ತು ದುರಸ್ತಿ ಕಾರ್ಯ ಕೈಗೊಂಡು ಜಮೀನುಗಳ ಫಲವತ್ತಾದ ಮಣ್ಣು ಕಾಪಾಡಬೇಕು ಎಂದು ರೈತರು ಕೋರಿದ್ದಾರೆ. ಈ ಕುರಿತು ಪ್ರತಿಕ್ರಿಯೆ ನೀಡಿದ ಕೃಷ್ಣಾ ಜಲಭಾಗ್ಯ ನಿಗಮದ ಇಂಜಿನಿಯರ್ ಅಶೋಕ್ ನಾಯಕ್ ಅವರು, ಒಡೆದಿರುವ ಪೈಪ್ಲೈನ್ ನೀರು ಸರಬರಾಜು ನಿಲ್ಲಿಸಲಾಗಿದೆ. ಬೆಳಿಗ್ಗೆ ಪೈಪ್ಲೈನ್ ದುರಸ್ತಿ ಕಾರ್ಯ ಕೈಗೊಳ್ಳುವುದಾಗಿ ತಿಳಿಸಿದ್ದಾರೆ.
ಹೊಡಿಲಿಲ್ಲ.